दोनिया से ऑलरेडी वो पूरे उनके गोश्त के दुकान के अंदर से ले ला को मारे। उसके बाद से यहाँ से बुला लेकर गवर्नमेंट हॉस्पिटल को गए। गवर्नमेंट हॉस्पिटल को बुला लेके बाद से वहाँ से गवर्नमेंट हॉस्पिटल में कितना इलाज।
ಅಲ್ತಾಫ್. ನಮಗೆ ನ್ಯಾಯ ಇಂಜಸ್ಟಿಸ್ ಆಗಿದೆ, ನಮ್ಮ ಶೂರ ಕಮಿಟಿಯವರಿಗೆ ಇಂಜಸ್ಟಿಸ್ ಆಗಿದೆ. ಯಾಕಂದ್ರೆ ನಾವು ಕೇಳೋದಿಷ್ಟೇ, ಈ ಪ್ರತಿಯೊಂದು ಎವಿಡೆನ್ಸ್ ಇದೆ, ವಿಡಿಯೋಸ್ ಇದೆ. ಈಗ ನೀವು ಹೇಳಿದ ರಫಿ ಅವರಿಗೆ ಇದು ಅವ್ರು ಹೊಡೆದಿದ್ದಾರೆ, ನಮ್ಮ ಅಧ್ಯಕ್ಷರು ಹೊಡೆದಿದ್ದಾರೆ ಅಂತ ಹೇಳಿದ್ರಿ. ಈಗ ಸರ್, ಈಗ ಮಚ್ಚು ತಗೊಂಡು ಹೊಡೆದಿರೋದು ವಿಡಿಯೋ ಇದೆ ನಮ್ಮ ಹತ್ರ, ವಿಡಿಯೋ ಇದೆ, ಪ್ರೆಸ್ ರಿಪೋರ್ಟ್ ಅಲ್ಲಿ ಪೇಪರ್ಸ್ ಅಲ್ಲೆಲ್ಲ ಬಂದಿದೆ. ಆ ಈಗ ಮಚ್ಚಿಂದ ನಾವು ಏಟು ನಾವು ತಿನ್ಬೇಕಾದ್ರೆ ನಮ್ಮ ನಮ್ಮ ಸೇಫ್ಟಿ ನಾವು ನಾವು ಸೆಕ್ಯೂರ್ ಮಾಡ್ಕೊಬೇಕು ತಾನೆ. ಆವಾಗ ನಾವು ತಳ್ಳಿದೀವಿ, ಹೌದು ಬಿದ್ದಿರ್ಬೋದು, ಬಿದ್ದಾಗ ಜನ ಎಲ್ಲ ತಿರ್ಗಾಡ್ತಿರೋ, ಪೊಲೀಸರು ಒಳಗೆ ಬಂದಾಗ ಯಾರಾದ್ರು ತುಳ್ದಿರ್ಬೋದು, ಏನಾದ್ರು ಏಟು ಬೇಟ ಗಾಯ ಆಗಿರ್ಬೋದು. ಬಟ್ ಇವ್ರ ಕಡೆಯವರು ಹೊಡೆದಿರೋದು ಮಚ್ಚು ದೊಣ್ಣೆ ಎಲ್ಲ ಎವಿಡೆನ್ಸ್ ವಿಡಿಯೋಸ್ ಬಂದಿದೆ. ನಾವು ಹೊಡೆದಿರೋದು ಏನಾದ್ರು ಮಚ್ಚು ತಗೊಂಡು ಲಾಂಗ್ ತಗೊಂಡು ಹೊಡೆದಿರೋ ಎವಿಡೆನ್ಸ್ ವಿಡಿಯೋ ಇದೆ ಇವ್ರ ಹತ್ರ. ನಾವು ಹೊಡೆದಿರೋ ಹಿಂಗೆ ಆರೋಪ ಮಾಡ್ತಾರೆ. ಒಬ್ರಿಗೂ ಯಾಕೆ ಇವ್ರು ಅರೆಸ್ಟ್ ಮಾಡಿಲ್ಲ ಪೊಲೀಸರವರು? ಇವ್ರು ಅರೆಸ್ಟ್ ಮಾಡ್ಲಿ, ನಮ್ಮಲ್ಲಿ ಎಫ್ I R ಮಾಡೋದು ಐದು ಜನ ಜೆ ಸಿ ಆರ್ ಮಾಡಿದಾರಲ್ಲ, ಇವ್ರಿಗೆ ಬೇಲ್ ಸಿಕ್ಕರು ಇವ್ರು ಎಫ್ I R ಮಾಡಿ ಒಂದು ವಾರ ಅವರು ಜೆ ಸಿ ಅಲ್ಲಿ ಇಡಕ್ಕೆ ಹೇಳಿ. ಅವಾಗ ನಾವು ಇವ್ರು ನ್ಯಾಯಪರವಾಗಿ ಇದ್ದಾರೆ, ನಮ್ಗೆ ಜಸ್ಟಿಸ್ ಕೊಟ್ಟಿದ್ದಾರೆ ನಾವು ಒಪ್ತೀವಿ.
ಯಾರ್ಯಾರನ್ನ ಅರೆಸ್ಟ್ ಮಾಡ್ಬೇಕು ಅಂತ ನೀವು ಕೇಳ್ತಾರೆ?
ಸರ್, ಏಳು ಜನ ಎಫ್ I R, ಯಾರು ಎಫ್ I R ಮಾಡಿದಾರೆ ಸರ್? ಎಫ್ I R ಅಲ್ಲಿ
ಯಾರು
ಸರ್, ಎಫ್ ಐ ಆರ್ ಅಲ್ಲಿ ಯಾರ ಹೆಸರಿದೆ ಅವ್ರನ್ನ ಅರೆಸ್ಟ್ ಮಾಡ್ತಾ ಮಾಡ್ಬೇಕಂತ.
ಅರೆಸ್ಟ್ ಮಾಡಿ ಸಾಕು ನಮ್ಗೆ ಹೇಳ್ತಾರೆ. ಅವರೇ ಎಫ್ I R ಮಾಡಿ ಕೌಂಟರ್ ಎಫ್ I R ಮಾಡಿದ್ದಾರೆ ಸರ್. ನಾವು ಇವ್ರಿಗೆ ಮಾಡಿ ಅವ್ರಿಗೆ ಹೇಳಿಲ್ಲ. ಎಫ್ I R ಯಾರ ಹೆಸರು ಇದೆ ಆ ಅಷ್ಟು ಜನಕ್ಕೆ ಮಾತ್ರ ಅರೆಸ್ಟ್ ಮಾಡಿ. ಅರೆಸ್ಟ್ ಮಾಡ್ರೆ ನಮಗೂ ಒಂದು ತೃಪ್ತಿ ಇರುತ್ತೆ, ನಮಗೂ ಒಂದು ಜಸ್ಟಿಸ್ ಸಿಕ್ಕಿದೆ ಅಂತ ನಾವು ಒಂದು ನ್ಯಾಯಪರ ಮಾಡಿದಂಗೆ ಸರ್.
ಈಗ ಮುಂದಿನ ಹೋರಾಟ ಏನು ಸರ್?
ಈಗ ನಾವು ಅಷ್ಟೇ
ಸರ್, ಏನೇ ಹೋರಾಟ ಇದು ನಮ್ದು ಕಾನೂನು ಪ- ನಿನ್ನ ನೀತಿಯಲ್ಲೇ ನಾವು ಹೋರಾಟವನ್ನು ಮಾಡ್ತೀವಿ. ಕಾನೂನು ತಗೊಂಡೇ ನಾವು ಹೋರಾಟ. ಏನೇ ಇದ್ರು ನಾವು ಮುಂದೆ ನಮ್ಮ ಈಗ ಮುಂದೆ ಎಸ್ ಪಿ ಸಾಹೇಬ್ರ ಜೊತೆ, ಡಿ ವೈ ಎಸ್ ಪಿ ಸಾಹೇಬ್ರ ಜೊತೆ ಅವರ ಹತ್ರ ಭೇಟಿ ಮಾಡಿ ನಮ್ಮ ಹೋರಾಟಕ್ಕೆ ನಮ್ಮ ಏನು ನಮ್ಗೆ ಇದಿದೆ, ಜಸ್ಟಿಸ್ ಆಗಿದೆ, ಆ ಜಸ್ಟಿಸ್ಗೆ ನಾವು ಅದನ್ನ ಕೇಳ್ತೀವಿ. ಮತ್ತೆ ನಮ್ಗೆ ವಿಶ್ವಾಸ ಇದೆ, ನಮ್ಮ ಕುಣಿಗಲ್ ಸ್ಟೇಷನ್ ಅಲ್ಲೂ ನಮ್ಮ ಎಸ್ ಐ ಸಾಹೇಬ್ರು ಏನಿದೆ ಅವರು ನಮ್ಮ ಅದಕ್ಕೆ ಡಿ ವೈ ಎಸ್ ಪಿ ಸಾಹೇಬ್ರು ಅದಕ್ಕೆ ಸ್ಪಂದಿಸಿ ನಮ್ಗೆ ನ್ಯಾಯ ಕೊಡಿಸ್ತಾರೆ ಅಂತ ನಮ್ಗೆ ಅವ್ರ ಮೇಲೇನೂ ತುಂಬಾ ವಿಶ್ವಾಸ ಇದೆ.
ಡಿ ಎಸ್ ಪಿ ಸಾಹೇಬ್ರು
ಏನಿದೆ ಅದನ್ನ ಅವರು ನ್ಯಾಯ ನೋಡಿ
ಇನ್ ಇನ್ ಕೇಸ್ ಅವ್ರು ಅರೆಸ್ಟ್ ಆಗಲಿಲ್ಲ?
ಸರ್, ಅರೆಸ್ಟ್ ಆಗಿಲ್ಲ ಅಂದ್ರೆ ನಾವು ಎಸ್ ಪಿ ಆಫೀಸ್ ಮುಂದೆ ಕೂತ್ಕೊಂಡು ಅವ್ರಿಗೆ ರಿಕ್ವೆಸ್ಟ್ ಮಾಡ್ತೀವಿ. ಅಕಸ್ಮಾತ್ ಆಗಿಲ್ಲ ಅಂದ್ರೆ ನಾವೆಲ್ಲ ಸೇರಿ ಡಿ ಸಿ ಆಫೀಸಲ್ಲಿ ಧರಣಿ ಮಾಡ್ತೀವಿ ಸರ್.
ಧರಣಿಯನ್ನು ಧರಣಿ ಮಾಡಕ್ಕೆ ನಮ್ಗೆ
ಧರಣಿ ಮಾಡ್ತೀವಿ ನಾವು, ಶೂರಾ ಕಮಿಟಿಯಿಂದ ಮಾಡ್ತೀವಿ. ನಮ್ಗೆ ಇಂಜಸ್ಟಿಸ್ ಆಗಿದೆ, ನಾವು ಧರಣಿ ಮಾಡೇ ಮಾಡ್ತೀವಿ ಸರ್.
Thank you.
ಇದು
ಇದನ್ನೆಲ್ಲ ತೊಗೊಂಡು ಇದನ್ನ ತೊಗೊಂಡೋಗಿ ಅವರು ಕ್ಲೋಸ್ ಮಾಡಿ ಯಾರ ಕಡೆ ಅವ್ರದ್ದು. ಹ್ಞೂ.
ತುಮಕೂರಿನಲ್ಲಿದ್ದೆ.
ಆ ಅವತ್ತು ಆ ಘಟನೆ ಆಗಿದೆ. ಈ ಘಟನೆಯನ್ನು ನಾನು ನಮ್ಮ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳಿಂದ ವಿವರಣೆ ಪಡೆದು ನಿಮ್ಮಲ್ಲಿ ಹೇಳಲು ಬಯಸುತ್ತೇನೆ. ಅಂದು ಇಪ್ಪತ್ತ್ ಮೂರನೇ ತಾರೀಕು ಶುಕ್ರವಾರ ದಿವಸ ಐವತ್ತ ಆರನೇ ಅಂಗಡಿ ನಂಬರ್ ಜಾಕೀರ್ ಜಾಕೀರ್ ಅವರ ಅಂಗಡಿ ಅಂಗಡಿ ಮುಂದೆ ಕಾಮಗಾರಿ ಕೆಲಸವನ್ನು ನಡೆಸಲು ನಡೆಸುತ್ತಿರುತ್ತಾರೆ. ಅಂದು ಅದು ತಿಳಿದು ನಾವು ಅಲ್ಲಿ ಹೋದಾಗ ಐವತ್ತಾರು ಮತ್ತೆ ಐವತ್ತೇಳು ಅಂಗಡಿ, ಎರಡು ಅಂಗಡಿಗಳ ಮುಂದೆ ಸಹ ಅವರು ಕಾಮಗಾರಿ ಕೆಲಸವನ್ನು ನಡೆಸ್ತಾ ಇರ್ತಾರೆ. ಆ ಟೈಮಲ್ಲಿ ಏನಾಯ್ತು, ನಾವು ಅವರಿಗೆ ತಿಳಿಸ್ತೀವಿ, ನಮ್ಮ ಸದಸ್ಯರು ಮತ್ತು ಈ ಐವತ್ತೇಳನೇ ಅಂಗಡಿ ನಂಬರು ಕೋರ್ಟಲ್ಲಿ ಇದೆ, ಸ್ಟೇಟಸ್ ಕೋ ಇದೆ, ಇಲ್ಲಿ ನೀವು ಕೆಲಸಗಳು ಮಾಡಬಾರ್ದು ಅಂತ ಆ ಜಾಕೀರ್ ಅವ್ರಿಗೆ ತಿಳಿಸಿದಾಗ ಜಾಕೀರ್ ಅವರು ಅದನ್ನ ಒಪ್ಕೊಂಡು ಇಲ್ಲ ನಾನು ಆ ಕೆಲಸವನ್ನು ನಿಲ್ಲಿಸ್ತೇನೆ ಅಂತ ಹೇಳ್ಬಿಟ್ಟು ಅವತ್ತು ಅಧ್ಯಕ್ಷರನ್ನ ಮತ್ತೆ ಸದಸ್ಯರನ್ನ ಕಳಿಸ್ತಾರೆ. ಅದ ತದಾದ ನಂತರ ಅರ್ಧ ಗಂಟೆಯ ನಂತರ ಮತ್ತೆ ಜಾಕೀರ್ ಅವರು ಅಲ್ಲಿ ಕೆಲಸವನ್ನು ಪ್ರಾರಂಭ ಪುನರಾರಂಭಿಸ್ತಾರೆ. ಆ ಟೈಮಲ್ಲಿ ಮತ್ತೆ ನಮ್ಮ ಅಧ್ಯಕ್ಷರು ಮತ್ತೆ ಕಾರ್ಯದರ್ಶಿ ಸದಸ್ಯರು ಅಲ್ಲೆಲ್ಲ ಅಂಗಡಿ ಮುಂದೆ ಹೋಗಿ, ನೋಡಪ್ಪ ಐವತ್ತೇಳನೇ ಅಂಗಡಿ ನಂಬರು ಅಲ್ಲಿ ಸ್ಟೇಟಸ್ ಕೋ ಇದೆ, ಕೋರ್ಟಲ್ಲಿ ಇದೆ, ಆ ಅಂಗಡಿ ಮುಂದೆ ನೀನು ಕೆಲಸ ಮಾಡಬೇಡ ಅಂತ ತಿಳಿಸಿದಾಗ ಆ ಟೈಮಲ್ಲಿ ಪಕ್ಕದಲ್ಲೇ ಇದ್ದ ಇನ್ನೊಂದು ಅಂಗಡಿಯಲ್ಲಿ ಅಂಗಡಿಯವರು ಇದ್ದಾರೆ, ಹಿದಾಯತುಲ್ಲಾ ಹಿಜರುಲ್ಲಾ ಅವರೆಲ್ಲ ಇದ್ದಾರಲ್ಲ, ಅಂಗಡಿಯಲ್ಲಿ ಇದ್ದಾರಲ್ಲ, ಅವರು ಸಡನ್ ಆಗಿ ಬಂದು ಸನಾವುಲ್ಲಾ ಅವರೆಲ್ಲ ಬಂದು ಸಡನ್ ಆಗಿ ಬಂದು ಅಧ್ಯಕ್ಷರ ಮೇಲೆ ಕಾರ್ಯದರ್ಶಿ ಮೇಲೆ ಸಡನ್ ಆಗಿ ಅಟ್ಯಾಕ್ ಮಾಡಿರ್ತಾರೆ. ಆ ಅಟ್ಯಾಕ್ ಮಾಡೋ ಸಮಯದಲ್ಲಿ ನಮ್ಮ ಅಧ್ಯಕ್ಷರಿಗೆ ನಮ್ಮ ಸದಸ್ಯರಿಗೆ ಎಲ್ಲ ತೀವ್ರ ತಲೆಗೆ ಗಾಯ ಆಗಿದೆ. ಆ ಗಾಯ ಆಗಿ ಅವ್ರನ್ನ ಸರ್ಕಾರಿ ಆಸ್ಪತ್ರೆಯಲ್ಲಿ ಕರ್ಕೊಂಡು ಬಂದು ನಾವು ಟ್ರೀಟ್ಮೆಂಟ್ ಕೊಡ್ತಿರ್ತೇವೆ. ಅಲ್ಲಿಂದ ಮತ್ತೆ ಚುಂಚನಗಿರಿ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ನಾವು ಟ್ರೀಟ್ಮೆಂಟ್ ಕೊಡ್ತಿರ್ತೇವೆ. ಆ ಅದ ತದಾದ ನಂತರ ನಮ್ಮ ಮೇಲೆ, ನಮ್ಮ ಅಧ್ಯಕ್ಷರ ಮೇಲೆ, ನಮ್ಮ ಸದಸ್ಯರ ಮೇಲೆ ಎಲ್ಲ ಪೊಲೀಸ್ ಕುಣಿಗಲ್ ಸ್ಟೇಷನ್ ಅಲ್ಲಿ ತ್ರೀ not seven ಕೇಸನ್ನು ರಿಜಿಸ್ಟರ್ ಮಾಡಿರ್ತಾರೆ. ಅದು ಏನು ಅವರು ಪರಸ್ಪರ ಪರಸ್ಪರ ಕಂಪ್ಲೇಂಟ್ ಅಂತ ಬರೆದಿರ್ತಾರೆ ನಮ್ಮ ಕುಣಿಗಲ್ ಠಾಣೆಯಿಂದ. ನಾವು ಇದ್ರ ಮುಖಾಂತರ ನಮ್ಮ ಪ್ರೆಸ್ ಮತ್ತು ಜನತೆಗೆ ಏನ್ ತಿಳಿಸ್ತೀರ ಅಂದ್ರೆ, ಶೂರಾ ಕಮಿಟಿ ಯಾವುದೇ ಅಂಗಡಿಯವರು ಏನೇ ಕೆಲಸ ಮಾಡಿಸ್ಬೇಕಾದ್ರು, ಸಿವಿಲ್ ವರ್ಕ್ ಏನೇ ಮಾಡಿಸ್ಬೇಕಾದ್ರು ವಿತೌಟ್ ಶೂರಾ ಕಮಿಟಿ ಪರ್ಮಿಷನ್ ಇಂದಲೇ ಮಾಡ್ಸಂಗಿಲ್ಲ ಅಂತ ಮೊದಲೇ ಏನಿದೆ ಕಾನೂನಿದೆ. ಆ ಕಾನೂನು ಬಿಟ್ಟು ಜಾಕೀರ್ ಅವರು ಅಂಗಡಿ ಮುಂದೆ ಕೆಲಸ ಮಾಡೋದು ಬಂದು ಬಿಟ್ಟು ಮತ್ತೆ ಪಕ್ಕದ ಅಂಗಡಿ ಐವತ್ತೇಳನೇ ಅಂಗಡಿ ನಂಬರಲ್ಲೂ ಅವರು ನಿಲ್ಸ್ಕೊಂಡು ಕೆಲಸ ಮಾಡಿಸ್ತಿರ್ತಾರೆ. ಆ ಐವತ್ತೇಳನೇ ಅಂಗಡಿ ನಂಬರು ಆಲ್ರೆಡಿ ಕೋರ್ಟಲ್ಲಿ ಕೇಸ್ ನಡೀತಾ ಇದೆ. ಅದನ್ನ ನಾವು
ಏನ್ ವಿಚಾರ ಸರ್ ಅದು?
ಅದನ್ನ ಕೋರ್ಟಲ್ಲಿ ಇದೆ ಸರ್, ಅದು ಹಫೀಜ್ ಅವರ ಹೆಸರಿಗೆ ಅದು ಆಗಿದೆ. ಇದು ಮತ್ತೆ ಖಿಜರುಲ್ಲಾ ಅವರು ಕೋರ್ಟಿಗೆ ಅಪ್ರೋಚ್ ಮಾಡಿದ್ದಾರೆ. ಎರಡೂ ಕಡೆಯಿಂದ ಅಪ್ರೋಚ್ ಆಗಿ ಈಗ ಪ್ರೆಸೆಂಟ್ ಸಿಚುವೇಶನ್ ಅಲ್ಲಿ ಸ್ಟೇಟಸ್ ಕೋ ಅಲ್ಲಿ ಇದೆ ಕೋರ್ಟಲ್ಲಿ.
ಈಗ ರಫಿಯುಲ್ಲಾ ಅವನವ್ರ ಮೇಲೆ ಹಲ್ಲೆ ಆಗಿದೆ, ಅವ್ರೇನೋ ನಿಮ್ಹಾನ್ಸಲ್ಲಿ ಇದಾರಂತೆ, ಹೊಡೆದಿರೋರು ಅವ್ರಿಗೆ ಅಧ್ಯಕ್ಷರು ಅಂತ ಹೇಳಿ ಕೇಳಿ ಬಂದಿದೆ, ಅದ್ರ ಬಗ್ಗೆ.
ಅದು ಹಾ
ಸುಳ್ಳು.
ಆ ಮಾತು ದಾಖಲೆ ಏನಿದೆ ಅದನ್ನ ತೋರಿಸ್ಲಿ ಅವರು. ಯಾಕಂದ್ರೆ ವಿಡಿಯೋ ವಿಡಿಯೋ ಆಧಾರ ಏನಾದರೂ ಇದ್ರೆ ಅವರ ಮುಂದೆ ಇದ್ರೆ ಅದನ್ನ ತೋರಿಸ್ಲಿ. ಯಾಕಂದ್ರೆ ನಾವು ಯಾರೇ ಏನೇ ಹೊಡೆದ್ರು ನಮ್ಮ ಕಡೆಯವರು ಕಡೆಯಿಂದನೂ ಹೊಡೆದಿದ್ರೆ ನಾವು ಅದನ್ನ ಏನು ತಪ್ಪು ಅದು ಸರಿ ಅಂತ ನಾವು ಏನು ಹೇಳಲ್ಲ.
ನಮ್ಮ ಮೇಲೆ
ಅದನ್ನ ಅದ್ರ ದಾಖಲೆ ಸಮೇತ ಅವರು ನಮ್ಮ ಕುಣಿಗಲ್ ಠಾಣೆಗೆ ಕೊಟ್ಟು ಅದೇನಿದೆ ಅದ್ರ ತಕ್ಕಂಗೆ ಏನಿದೆ ಕಾನೂನು ಕ್ರಮ ಕೈಗೊಳ್ಳಿ. ಅದಕ್ಕೆ ನಾವು ನಮ್ಮ ಕಡೆಯಿಂದನೂ ತಪ್ಪಾಗಿದೆ ಅದನ್ನ ನಾವೇನು ಇದು ಮಾಡಲ್ಲ. ಕಾನೂನು ಕ್ರಮ ಎಲ್ಲರಿಗೂ ಒಂದೇ ಆಗಿರ್ಬೇಕು.
ಈಗ ಮುಂದೆ ಏನಾಯ್ತು ಹೇಳ್ಬಿಡಿ ಸರ್, ಘಟನೆ ಏನಾಯ್ತು? ಪೊಲೀಸ್ ಸ್ಟೇಷನ್ ದೂರು ದಾಖಲಾದ ಮುಂದೆ ಏನಾಯ್ತು ಸರ್?
ಪೊಲೀಸ್ ಸ್ಟೇಷನ್ ಅಲ್ಲಿ ದೂರು ದಾಖಲೆ ಆದ್ಮೇಲೆ ನೆಕ್ಸ್ಟ್ ಅದಕ್ಕೆ ಕೌಂಟರ್ ರಿಟರ್ನ್ ಅವರಲ್ಲಿ ತಗೊಂತಾರೆ. ಓವರಾಲ್ ಆಗಿ ನಮ್ಮಲ್ಲಿ ಒಬ್ಬ ಅವರು ನಮ್ಮ ಅಧ್ಯಕ್ಷರ ಅಮ್ಮ ತಮ್ಮನ ಹತ್ರ ನೈಂಟಿ ಫೈವ್ ಅಂತ ರಿಜಿಸ್ಟರ್ ಮಾಡ್ತಾರೆ. ಓವರಾಲ್ ಆಗಿ ಸ್ಟೇಟ್ಮೆಂಟ್ ತಗೊಂಡ್ಬಿಟ್ಟು
ಓಕೆ.
ನಾಲ್ಕು ಜನಕ್ಕೆ ಇನ್ನೂ ಹೊಲಿಗೆ ಇದೆ, ಹಾಗೆ ಇದೆ. ಆಗ್ಬೇಕಾದ್ರೆ ಅಲ್ಲಿ ಹೋಗ್ಬಿಟ್ಟು ಪೊಲೀಸ್ ಅವರು ಬನ್ನಿ ಸೈನ್ ಹಾಕ್ಬೇಕು ಅಂದ್ಬಿಟ್ಟು ಸಿಗ್ನೇಚರ್ ಮಾಡಿಸ್ಬೇಕು ಅಂದ್ಬಿಟ್ಟು ಅವ್ರು ಇಮಿಡಿಯೇಟ್ ಕರ್ಕೊಂಡ್ಬಿಟ್ಟು ಸ್ಟೇಷನ್ ಅಲ್ಲಿ ಕುಡ್ಸ್ಕೊಂತಾರೆ. ಅಂದ್ರೆ ಏಟಾಗಿ ಬ್ಲಡ್ ಬ್ಲಡ್ ಬರ್ತಾ ಇರುತ್ತೆ, ಅವ್ರಿಗೆಲ್ಲ ಪ್ಲಾಸ್ಟಿಂಗ್ ಎಲ್ಲ ಹಾಕಿದ್ದಾರೆ ಆ ಟ್ರೀಟ್ಮೆಂಟ್ ಮಾಡ್ಬೇಕಾದ್ರೆ. ನೆಕ್ಸ್ಟ್ ಅದಾದ್ಮೇಲಿಂದ ಅವ್ರ ಏನ್ ಟ್ರೀಟ್ಮೆಂಟು ಮಾಡಿಸಿಲ್ಲ, ಏನು ಮಾಡಿಸಿಲ್ಲ. ಒನ್ ಡೇ ಪೂರ್ತಿ ಹಂಗೆ ಇಟ್ಕೊಂಡಿರ್ತಾರೆ. ಒನ್ ನೈಟ್ ನೈಟ್ ಎಲ್ಲ ಅಂದ್ರೆ ಇದು ಶುಕ್ರವಾರ ಒಂಬತ್ತುವರೆ ಗಲಾಟೆ ಆಗಿರೋದು. ನೈಟ್ ಪೂರ್ತಿ ಇಟ್ಕೊಂಡು ಮೂರು ಗಂಟೆಯಿಂದ ಮೂರುವರೆಯಿಂದ ನಾಲ್ಕು ಗಂಟೆಗೆ ನೆಕ್ಸ್ಟ್ ಡೇ ಶನಿವಾರ ಜಡ್ಜ್ ಹತ್ರ ಪ್ರೊಡ್ಯೂಸ್ ಮಾಡ್ಬಿಟ್ಟು ಅವರ ಜಡ್ಜ್ ಹತ್ರ ಪ್ರೊಡ್ಯೂಸ್ ಮಾಡ್ಬಿಟ್ಟು ಅಲ್ಲಿಂದ ಅವರು ಜೆ ಸಿ ಕಳಿಸ್ತಾರೆ. ಇದು ಯಾವ ನ್ಯಾಯ ಅಂತ ನಾವು ಕೇಳಕ್ಕೊಂದು ಇಷ್ಟಪಡ್ತೀವಿ. ಅದು ಒಂದು ಪಾಯಿಂಟ್ ಆಯ್ತು. ಸೆಕೆಂಡ್ ಪಾಯಿಂಟ್, ಈಗ ಕೌಂಟರ್ ಎಫ್ I R ಮಾಡಿದ್ದಾರೆ, ನೈಂಟಿ ಫೋರ್ ನಮ್ಮ ಮೇಲೆ ಮಾಡಿದ್ದಾರೆ, ನೈಂಟಿ ಫೈವ್ ನಾವು ಅವ್ರ ಮೇಲೆ ಹಾಕಿದ್ದಾರೆ, ಕೌಂಟರ್ ಎಫ್ I R ಆಗಿದೆ, ಇಬ್ರಿಗೂ ತ್ರೀ not seven ಆಗಿದೆ. ನಮ್ಮಲ್ಲಿ ಐದು ಜನಕ್ಕೆ ಅರೆಸ್ಟ್ ಮಾಡಿದ್ದಾರೆ. ಹಾಸ್ಪಿಟಲ್ ಇಂದ ಕರ್ಕೊಂಡು ಹೋಗಿ ಅರೆಸ್ಟ್ ಮಾಡಿದ ಅವಶ್ಯಕತೆ ಇರ್ಲಿಲ್ಲ, ಟ್ರೀಟ್ಮೆಂಟ್ ಮಾಡಿಸ್ಬೇಕಾಗಿದೆ. ಅದೊಂದು ಫಸ್ಟ್ ಪಾಯಿಂಟ್. ಅರೆಸ್ಟ್ ಮಾಡಿದ್ರು ಕೂಡ ನೋ ಪ್ರಾಬ್ಲಮ್, ಓಕೆನಾ. ಇವರು ಆಪೋಸಿಟ್ ಅವರಿಗೆ ನಾವು ಎಫ್ I R ಇವರೇ ಕೌಂಟರ್ ಮಾಡಿರೋದು, ನಾವೇನು ಯಾರಿಗೂ ರಿಟರ್ನ್ ಕೊಟ್ಟಿರ್ಲಿಲ್ಲ, ಕಂಪ್ಲೇಂಟ್ ಕೊಟ್ಟಿಲ್ಲ. ಈ ಎಫ್ I R ಮಾಡಾದ್ಮೇಲಿಂದ ಅವ್ರ ಕಡೆಯಿಂದ ಏಳು ಜನ ಹೆಸರಿದೆ, ಏಳು ಜನದಲ್ಲಿ ಒಬ್ರಿಗೂ ಯಾಕೆ ಅರೆಸ್ಟ್ ಮಾಡಿಲ್ಲ? ಎಷ್ಟು ದಿವಸ ಆಯ್ತು ಗಲಾಟೆ ಆಗಿ? ಇವ್ರಿಗೆ ತಿರ್ಗಿ ಏನು ಅವ್ರಿಗೆ ಸಪೋ ಪೊಲೀಸ್ ಅವರು ಅವ್ರಿಗೆ ರೌಡಿಸಮ್ ಮಾಡೋಕ್ಕೆ ಸಪೋರ್ಟ್ ಮಾಡ್ತದ. ಲಾಂಗು ಮಚ್ಚು ತಗೊಂಡು ಹೊಡೆಯೋದು ಎವಿ ಎವ್ರಿ ಒಂದು ವಿಡಿಯೋ ಎವಿಡೆನ್ಸ್ ಇದೆ ನಮ್ಮ ಹತ್ರ.
ಆ ಏಳು ಜನ ಪ್ರಭಾವಿಗಳ ಇಲ್ಲ ಯಾವ್ದಾದ್ರು ಒಂದು ಪಕ್ಷಕ್ಕೆ ಸೇರ್ತಾರ?
ಸರ್ ಅವರು ಪಕ್ಷಕ್ಕೆ ಇದ್ದಾರೆ ಸರ್, ಬಿಜೆಪಿ ಮತ್ತೆ ಕಾಂಗ್ರೆಸ್ ಇಬ್ರು ಮೈ ಮೈತ್ರಿ ಇದ್ದಾರೆ. ಅವರು ಬಿಜೆಪಿಯಲ್ಲೂ ಇದ್ದಾರೆ ಕೆಲವರು, ಕಾಂಗ್ರೆಸ್ ಅಲ್ಲೂ ಇದ್ದಾರೆ. ಲಾಸ್ಟ್ ಟೈಮ್ ಸರ್ಕಾರ ಇದ್ದಾಗ ಬಿಜೆಪಿ ಕಡೆಯಿಂದ ಸಪೋರ್ಟ್ ತಗೊಂಡ್ರು, ಈಗ ಕಾಂಗ್ರೆಸ್ ಸರ್ಕಾರ ಇದೆ ಅಂದ್ಬಿಟ್ಟು ಕಾಂಗ್ರೆಸ್ ಎಂ ಎಲ್ ಎ ಕಡೆಯಿಂದ ಸಪೋರ್ಟ್ ತಗೊಂತಾರೆ. ಇಬ್ರು ಕಡೆಯಿಂದ ಸಪೋರ್ಟ್ ತಗೊಂಡು ಇವ್ರು ವರ್ಕ್ ಮಾಡ್ತಾರೆ. ಅದು ಇಬ್ರು ಕಡೆಯಿಂದ ನಮ್ ಪ್ರೆಷರ್ ಆಗಿದೆ. ಅದಕ್ಕೋಸ್ಕರ ಅದಕ್ಕೇನ್ ಮಾಡಕ್ಕಲ್ಲ ನೋಡಿ ಸರ್, ನಾವು ಲೀಗಲ್ ಆಗಿದ್ದೀವಿ, ನಮ್ಮಲ್ಲಿ ಇಲ್ಲಿಗಲ್ ಆಗಿದ್ರೆ ನಮ್ಮ ಮೇಲೆ ಏನ್ ಬೇಕಾದ್ರೂ ಅವ್ರು ಮಾಡ್ಲಿ. ಯಾರೇ ಆಗ್ಲಿ ನಾವು ಹೇಳ್ತಾ ಇದ್ದೀವಿ, ಎಂ ಎಲ್ ಎ ಅವರು ಎಲ್ಲಾರ್ಗು M L A, Congress BJP ಅಂತ ಬರಲ್ಲ. ಬರ್ಲಿ, ಬಂದು ಕೂತ್ಕೊಂಡು ಏನ್ ಡಾಕ್ಯುಮೆಂಟ್ಸ್ ಇದೆ, ನಮ್ ತಪ್ಪಿದ್ಯಾ, ಶೂರಾ ಕಮಿಟಿ ಅವ್ರು ನೀವು ತಪ್ಪು ಮಾಡಿದೀರಾ ಅಂತ ಹೇಳ್ಬಿಟ್ಟು ಅವ್ರು ಬಂದು ಅವ್ರನ್ನ ಕೂತ್ಕೊಂಡು ಸರಿ ಮಾಡಿಸಿ ಒಂದ್ ಪ್ರಶ್ನೆ ಹೇಳಿ, ಅದಕ್ಕೆ ನಾವು ಒಪ್ಕೊಂತೀವಿ. ಅದಿಲ್ದಲೆ ಇವ್ರಿಗೂ ಅವ್ನ್ ಸರಿ ಇಲ್ಲ ಇವ್ನ್ ಸರಿ ಇಲ್ಲ ಅಂದ್ಬಿಟ್ಟು ಅದ್ ಮಾಡ್ರೆ ಅದು ಚಂದ ಇಲ್ಲ ಅಂತ ನಾನು ಹೇಳಕ್ ಬರ್ತೀನಿ ಸರ್. ಯಾಕಂದ್ರೆ ಎಂ ಎಲ್ ಎ ಆದ್ಮೇಲೆ ಎಲ್ಲರಿಗೂ ಒಂದು ಕಾಂಗ್ರೆಸ್ ಪಕ್ಷದಲ್ಲಿ ಇವ್ರು ಎಂ ಎಲ್ ಎ ಆಗಿರೋದು ಒಂದು ದೊಡ್ಡ ಸಾಧ್ಯ. ಯಾಕಂದ್ರೆ ಈ ಈ ಇದ್ರಲ್ಲಿ ನಡೆದ ನಮ್ಮ ಕಮಿಟಿಗೆ ಇವ್ರ ಕಡೆಯಿಂದ ಇಲ್ಲಿವರೆಗೂ ಐದು ವರ್ಷವರೆಗೂ ಅವ್ರು ಏನು ನಮ್ಗೆ ಸಹಾಯ ಅಂತೂ ಮಾಡಿಲ್ಲ. ನಮ್ಮ ಕಮಿಟಿಗೆ ಏನು ಒಂದು ಅಮೌಂಟು ಕೊಡ್ಸಿಲ್ಲ. ಶಾದಿ ಮೇಲಾಗಿ ಏನೇ ಇದ್ರಕ್ಕಾದ್ರೂ ನಾವು ಇವ್ರ ಹತ್ರ ಏನು ಒಂದು ರೂಪಾಯಿನೂ ನಾವು ಕೇಳಕ್ಕೂ ಹೋಗಿಲ್ಲ. ನಮ್ಮ ಫಲದಿಂದ ನಾವ್ ಏನ್ ಮಾಡ್ಬೇಕಾದ್ರೂ ಡೆವಲಪ್ಮೆಂಟ್ ಮಾಡ್ತಾ ಇದೀವಿ, ಹೆಲ್ಪ್ ಮಾಡ್ತಾ ಇದೀವಿ. ನಾವಿಷ್ಟೇ ಕೇಳ್ಕೊಳ್ಳೋದು, ನ್ಯಾಯ ಪರವಾಗಿ ಹೋರಾಟ, ನಮ್ಗೆ ಸಹಾಯ ಮಾಡಿ.
ನಿಮ್ಮಿಂದ ಬೇರೆ ಇನ್ನೇನು ಸಹಾಯ ಕೇಳ್ತಾ ಇಲ್ಲ. ನ್ಯಾಯಪರವಾಗಿ ನೀವು ನಿಲ್ಲಿ. ನೀವು ಅಕಸ್ಮಾತ್ ಇಬ್ರು ತಪ್ಪಿದ್ಯಾ, ಇಬ್ರು ಕೊಟ್ಕೊಂಡು ಅವ್ರಿಗೂ ಬೈರಿ, ನಮಗೂ ಬೈರಿ, ಬೈಬಿಟ್ಟು ಸರಿ ಮಾಡಿ ಸರಿ ಮಾಡಿ ಅಂತ ನಾವು ಹೇಳಕ್ ಇಷ್ಟಪಡ್ತೀವಿ ಸರ್.